ಹಲೋ ಕುಟುಂಬದವರೇ, ನಮಸ್ಕಾರ. ನಾನು Nimma Mane Magalu Pushpa. ತುಂಬ ಜನ ಕೇಳ್ತಾ ಇದ್ರಿ, ಮೇಡಮ್ ಬ್ರೆಸ್ಟು ತುಂಬ ದಪ್ಪ ಇದೆ, ಸಣ್ಣ ಆಗೋದಕ್ಕೆ ಏನಾದರೂ ಒಂದು ಟಿಪ್ಸ್ ಕೊಡಿ. ಯಾಕೆಂದರೆ ಏನೋ ಒಂದು ಚೂಡಿದಾರ್ ಹಾಕ್ಕೊಂತೀವಿ, ಜೀನ್ಸ್ ಹಾಕ್ಕೊಂತೀವಿ, ಒಂಥರ ಶೇಪು ತುಂಬ ಒಂಥರ ಕಾಣುತ್ತೆ ಮೇಡಮ್, ಸಣ್ಣ ಆಗ್ಬೇಕು ಮೇಡಮ್, ಬ್ರೆಸ್ಟ್ ಸಣ್ಣ ಆಗೋದಕ್ಕೆ ಒಂದು ಒಳ್ಳೆ ಬ್ಯೂಟಿಫುಲ್ ಟಿಪ್ಸ್ ಕೊಡಿ ಅಂತ. ಸೊ ನಿಮಗೋಸ್ಕರ ಬ್ಯೂಟಿಫುಲ್ ಮನೆ ಮದ್ದು ಹೇಳ್ತಾ ಇದ್ದೀನಿ ನಾನಿದು. ಮನೆ ಮದ್ದು ನಿಮ್ಗೆ ಹೇಳ್ತಾ ಇರೋದು. ಏನು ಮನೆ ಮದ್ದು ಅಂದರೆ, ಹುರುಳಿಕಾಳು ತೊಗೊಳ್ಳಿ, ನಾಲ್ಕು ಸ್ಪೂನ್ ಹುರುಳಿಕಾಳು ತೊಗೊಂಡು ಹುರುಳಿಕಾಳನ್ನ ಚೆನ್ನಾಗಿ ಬಂದು ಹುರ್ಕೊಳ್ಳಿ. ಹುರ್ಕೊಂಡು ಹಾಗೆ ಹತ್ತು ಪೀಸ್ ಬೆಳ್ಳುಳ್ಳಿ ತೊಗೊಳ್ಳಿ. ಬೆಳ್ಳುಳ್ಳಿ ತೊಗೊಂಡು ಸಿಪ್ಪೆ ಬಿಡಿಸ್ಕೊಂಡು ಆ ಹುರುಳಿಕಾಳು ಮತ್ತು ಬೆಳ್ಳುಳ್ಳಿನ ಎರಡನ್ನೂ ಚೆನ್ನಾಗಿ ಒಂದು ಬ್ಲೆಂಡರಲ್ಲಿ ಹಾಕ್ಕೊಂಡು ಬ್ಲೆಂಡ್ ಮಾಡ್ಕೊಳ್ಳಿ. ಬ್ಲೆಂಡ್ ಮಾಡಿಕೊಂಡು ಸೊ ರಾತ್ರಿ ಹೊತ್ತಾದರೂ ಸರಿ, ಬೆಳಿಗ್ಗೆ ಹೊತ್ತಾದ್ರೂ ಸರಿ, ನೀವು ಮಲಗೋ ಟೈಮಲ್ಲೇ ಆ ಹುರುಳಿಕಾಳು ಬೆಳ್ಳುಳ್ಳಿ ಪೇಸ್ಟ್ನ ಫುಲ್ಲು ನಿಮ್ಮ ಬ್ರೆಸ್ಟ್ಗೆ ಹಚ್ಚಬೇಕು. ಬ್ರೆಸ್ಟ್ಗೆ ಹಚ್ಚಿ ಚೆನ್ನಾಗಿ ಬಂದು ನೀವು ಸರ್ಕ್ಯುಲರ್ ಮೋಷನಲ್ಲೇ ಒಂದು ಮಸಾಜ್ ಕೊಡಬೇಕು. ಒಂದು ಹದಿನೈದು ನಿಮಿಷ ಮಸಾಜ್ ಕೊಡಬೇಕು. ಮಸಾಜ್ ಕೊಟ್ಬಿಟ್ಟು ಸೊ ಆ ಒಂದು ಹುರುಳಿಕಾಳು ಪೇಸ್ಟ್ನ ಹಾಗೆ ಒಂಥರ ಪ್ಯಾಕ್ ಥರ ಹಾಕ್ಬಿಡಿ. ಈ ಥರ ಬಂದು ಒಂದು ತಿಂಗಳು ಮಾಡಿ ನಿಮ್ಮ ಬ್ರೆಸ್ಟು ಬಂದು ಸೈಜೆಲ್ಲ ಕಮ್ಮಿ ಆಗುತ್ತೆ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಬಂದಮೇಲೆ ಆ ಒಂದು ಟಿಪ್ಸ್ನ ಬಿಟ್ಬಿಡಿ. ಸೊ ಈ ಥರ ಮಾಡಿ ನೋಡಿ, ನಿಮಗೆ ಸೂಪರ್ ಅದ್ಭುತವಾಗಿ ರಿಸಲ್ಟ್ ಬರುತ್ತೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much.